ನಮಸ್ಕಾರ ಗುರು, ನೀವು ನೋಡ್ತಿದ್ರೆ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, KL ರಾಹುಲ್ ರಿಲೇಟೆಡ್ ಮತ್ತು ಆರ್ ಸಿ ಬಿ ರಿಲೇಟೆಡ್ ಬೆಂಕಿ ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು ಗುರು. KL ರಾಹುಲ್ ಅವರು ಮುಂದಿನ ವರ್ಷ ಆರ್ ಸಿ ಬಿ ತಂಡಕ್ಕೆ ಬರ್ತಾರ, ಎಲ್ ಎಸ್ ತಂಡವರು ಬಿಡೋ ಸಾಧ್ಯತೆ ಇದೆ ಅಂತ ಹೇಳಬೇಕು. ಇದ್ರ ಬಗ್ಗೆ ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡುವ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. I P L Tata I P L two thousand twenty four ಮುಗೀತು ಅಂತ ಹೇಳಬೇಕು. ಅದರಲ್ಲಿ ಎಲ್ಲ ತಂಡಗಳು ಕೂಡ ಚೆನ್ನಾಗಿ ಆಟ ಆಡ್ತಾರೆ. ಆರ್ ಸಿ ಬಿ ತಂಡ ತುಂಬಾ ಚೆನ್ನಾಗಿ ಆಟ ಆಡ್ತು ಅಂತ ಹೇಳಬೇಕು. ಕಪ್ಪು ಗೆದ್ದಿಲ್ಲ ಅಂತ ಇರ್ಬೋದು ಗುರು, ಆದರೆ ಕಮ್ ಬ್ಯಾಕ್ ಮಾಡಿದ್ರು ಅಂದ್ರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ತುಂಬ ಖುಷಿ ಆಯಿತು ಅಂತ ಹೇಳಬೇಕು. ಕೆ ಕೆ ಆರ್ ಚಾಂಪಿಯನ್ ಕೂಡ ಆದರು ಅಂತ ಹೇಳ್ಬೇಕು. ಆದರೆ ಎಲ್ ಎಸ್ ತಂಡದವರು ಅಷ್ಟೊಂದು ಚೆನ್ನಾಗಿ ಆಡಲ್ಲ ಅಂತ ಹೇಳ್ಬೇಕು. ಸ್ಟಾರ್ಟಿಂಗ್ ಆಫ್ the season ಚೆನ್ನಾಗಿ ಆಡಿದ್ರು ಅಂತಾರೆ, ಅವರು ಕೂಡ ಕಳಪೆ ಫಾರ್ಮ್ನ ಬಂದರು ಅಂತ ಹೇಳ್ಬೇಕು. KL ರಾಹುಲ್ ಅಷ್ಟೊಂದು ಚೆನ್ನಾಗಿ ಆಡಲ್ಲ ಅಂತ ಹೇಳ್ಬೇಕು. ಮತ್ತು ಓನರ್ ಕೂಡ ಅಷ್ಟೊಂದು ರೆಸ್ಪೆಕ್ಟ್ ಮಾಡಲ್ಲ KL ರಾಹುಲ್ ರಿಲೇಟೆಡ್ ಅಂತ ಹೇಳ್ಬೇಕು. KL ರಾಹುಲ್ ಕೂಡ ಮುಂದಿನ ವರ್ಷ ಆರ್ ಸಿ ಬಿ ತಂಡಕ್ಕೆ ಬರೋ ಸಾಧ್ಯತೆ ಇದೆ ಅಂತ ಹೇಳ್ಬೇಕು. ಮೊದಲಾಗಿ ಎಲ್ ಎಸ್ ತಂಡ ಅವರು KL ರಾಹುಲ್ನ ಬಿಡ್ತಾರೆ ಅಂತ ಹೇಳ್ಬೇಕು, ಕೈ ಬಿಡ್ತಾರೆ ಅಂತ ಹೇಳ್ಬೇಕು. KL ರಾಹುಲ್ನ ರಿಟರ್ನ್ ಮಾಡ್ಕೊಳ್ಳೋದು ಬಹುತೇಕ ಅವಮ್ ಅನುಮಾನ ಅಂತ ಹೇಳ್ಬೇಕು. KL ರಾಹುಲ್ ಅವರು ಖುದ್ದಾಗಿ ನಾನು ಬೇರೆ ತಂಡಕ್ಕೆ ಆಡೋಕೆ ಇಷ್ಟಪಡ್ತೀನಿ ಅಂತ ಕೂಡ ಹೇಳಿದ್ರೆ ಅಂತ ಹೇಳ್ಬೇಕು. ಆ ಕಾರಣಕ್ಕಾಗಿ ಸರಿ KL ರಾಹುಲ್ ಅವ್ರನ್ನ ಬಿಡ್ತಾರೆ ಅಂತ ಹೇಳ್ಬೇಕು. ಮತ್ತು ಅವ್ರು ಒಳ್ಳೆ ಫಾರ್ಮಲ್ಲಿ ಕೂಡ ಇಲ್ಲ. ಅವ್ರ ಮ್ಯಾನೇಜ್ಮೆಂಟ್ ಅವರು ಅಂದರೆ ಓನರ್ ಅವರು KL ರಾಹುಲ್ನ ಸರಿಯಾಗಿ ರೆಸ್ಪೆಕ್ಟ್ ಮಾಡಲ್ಲ ಅಂದರೆ ಅವ್ರನ್ನ ಸುಮಾರು ಬೈತು ಅಂತ ಹೇಳ್ಬೇಕು. ಗೊತ್ತಿರ್ಬೋದು, ಯಾರ ಮೇಲೆ ಎಸ್ ಆರ್ ಎಚ್ ವಿರುದ್ಧ ಇನ್ನೂ ಮನೆಗೆ ಸೋತಂತರ ಅವರು ಓನರ್ ಅವರು ಅಷ್ಟೊಂದು ಚೆನ್ನಾಗಿ ರೆಸ್ಪೆಕ್ಟ್ ಮಾಡಲ್ಲ ಅಂತ ಹೇಳ್ಬೇಕು KL ರಾಹುಲ್ ರಿಲೇಟೆಡ್. ಆ ಕಾರಣದಾಗಿ KL ರಾಹುಲ್ ಬರ್ತಾರೆ ಅಂತ ಹೇಳ್ಬೇಕು. ಮುಂದಿನ ವರ್ಷ ಆರ್ ಸಿ ಬಿ ತಂಡಗೆ ಅಂತೆಲ್ಲ ಆಕ್ಷನ್ಗೆ ಬರ್ತಾರೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಅವರು ಟ್ರೇಡ್ ಕೂಡ ಮಾಡ್ಕೋಬೋದು KL ರಾಹುಲ್ ಅಂತ ಹೇಳ್ಬೇಕು. ಆಕ್ಷನ್ ಬೇಡ ಗುರು, ಟ್ರೇಡ್ ಕೂಡ ಮಾಡ್ಕೋಬೋದು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಆಕ್ಷನ್ಗೆ ಹೋಗೋದು ಬೇಡ. ಈಗ ಯಾವ ರೀತಿ ಕ್ಯಾಮ್ರಾನ್ ಗ್ರೀನ್ನ ಟ್ರೇಡ್ ಮಾಡ್ಕೊಂಡು ನಮ್ಮ ಆರ್ ಸಿ ಬಿ ತಂಡ ಮತ್ತು ಮಯಾಂಕ್ ಡಾಗರ್ನ ಟ್ರೇಡ್ ಮಾಡ್ಕೊಂಡ್ರು, ಅದೇ ರೀತಿ KL ರಾಹುಲ್ ಕೂಡ ಟ್ರೇಡ್ ಮಾಡ್ಕೋಬೋದು ನಮ್ಮ ಆರ್ ಸಿ ಬಿ ತಂಡ ಹದಿನೇಳು ಕೋಟಿ ಕೊಟ್ಟೆ ಅಂತ ಹೇಳ್ಬೇಕು. ಏನಂದ್ರೆ ಕನ್ಸ ಕನ್ವರ್ಟ್ ಮಾಡಿ. KL ರಾಹುಲ್ ಅವರು ಬತ್ತಂದ್ರೆ ಚೆನ್ನಾಗಿರುತ್ತೆ ಅಥವಾ ರೋಹಿತ್ ಶರ್ಮಾ ಅವರು ಬತ್ತಂದ್ರೆ ಚೆನ್ನಾಗಿರುತ್ತೆ, ಇನ್ನು ಯಾವ ಆಟಗಾರ ಬಂದು ಚೆನ್ನಾಗಿರುತ್ತೆ ಆರ್ ಸಿ ಬಿ ತಂಡಕ್ಕೆ ಅಂತ ಕನ್ಸ ಕನ್ವರ್ಟ್ ಮಾಡಿ ಗುರು. ಆರ್ ಸಿ ಬಿ ತಂಡ ಇರೋ ಬ್ಯಾಟಿಂಗ್ನೆಲ್ಲ ಪುಡ್ಸ್ಕೊಂಡು ಒಬ್ಬ ಫಿನಿಷರ್ನು ಮತ್ತು ಒಬ್ಬ ಬೌಲರ್ಸ್ ಫಿನಿಶರ್ ಕರ್ಕೋತಾರೆ, ತುಂಬಾ ಬಲಿಷ್ಠ ಆಗುತ್ತೆ ಅಂತ ಹೇಳ್ಬೇಕು. ಮೇನಾಗಿ ದಿನೇಶ್ ಕಾರ್ತಿಕ್ ಅವರು ಮುಂದಿನ ವರ್ಷ ಆಡೋದಿಲ್ಲ ಅಂತ ಗೊತ್ತಿರ್ಬೋದು ನಿಮಗೆಲ್ಲ. ಆ ಕಾರಣಕ್ಕೆ ಒಬ್ಬ ಫಿನಿಷರು ಮತ್ತು ಇಂಡಿಯನ್ ಫಿನಿಷರು ಮತ್ತು ಇಂಡಿಯನ್ ಬೌಲರು ಆಲ್ರೌಂಡರ್ಗಳು ಬೇಕು ಆರ್ ಸಿ ಬಿ ತಂಡಕ್ಕೆ ಅಂತ ಹೇಳ್ತೀನಿ. ಅಂತ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ತಡ ಬಂದು. ನಮಸ್ಕಾರ, ಜೈ ಆರ್ ಸಿ ಬಿ ಗುರು.